Hello guys, welcome to our new video. <clears throat> Guys, ಇವತ್ತಿನ ವಿಡಿಯೋದಲ್ಲಿ ಹೊಸ ಹುಡುಗರುಗಳಿಗೆಲ್ಲ ಹಕ್ಕಿ ಸಾಕಬೇಕು ಅಂತ ಅಂದ್ಕೊಂಡಿರೋ ಹುಡುಗರುಗಳಿಗೆ ಸ್ಟಾರ್ಟಿಂಗ್ ಮೇಯ್ನ್ ಬಂದ್ಬಿಟ್ಟು ಡೌಟ್ ಬರೋದು ಗಂಡು ಮತ್ತು ಹೆಣ್ಣು ಯಾವ ಥರ ತಿಳ್ಕೊಳ್ಳೋದು ಅಂತ. ಅದನ್ನೇ ಇವತ್ತೊಂದು ಕಾನ್ಸೆಪ್ಟ್ ಮಾಡಿ ಒಂದು ವೀಡಿಯೋ ಮಾಡೋದು ಅಂತ ಮಾಡ್ತಾ ಇರೋದು ಫ್ರೆಂಡ್ಸ್. ಹೊಸೊಬ್ರಿಗೂ ಅಂತ ಅಲ್ಲ, ಈಗ ಆಲ್ಮೋಸ್ಟ್ ಹಕ್ಕಿ ನೀವು ನಮ್ಮ ವೀಡಿಯೋಸ್ ನೋಡ್ತಾ ಇರೋ ದೊಡ್ಡ ದೊಡ್ಡ ಶೋಕ್ತರಾಗಿರಲಿಲ್ಲ, ಅನುಭವ ಇರೋರೇ ಆಗಿರಲಿ, ಹೆಂಗೆ ಹೋದರೂ ಅವರು ಕೂಡ ಒಂದಲ್ಲ ಒಂದು ಸಲ ಕನ್ಫ್ಯೂಸ್ ಆಗಿರ್ತಾರೆ. ಹೆಣ್ಣು ಅಂತ ತಂದಿರ್ತಾರೆ, ಅದು ಗಂಡಾಗಿರುತ್ತೆ, ಇಲ್ಲ ಅದು ಗಂಡು ಅಂತ ಎತ್ಕೊಂಬಂದಿರ್ತಾರೆ, ಅದು ಹೆಣ್ಣಾಗಿರುತ್ತೆ. ನಮ್ಮ ಹತ್ರನೂ ನಮಗೂ ಆ ಥರ ಅನುಭವ ಆಗಿದೆ. ಅದಕ್ಕೇ ಅದ್ರದ್ದೊಂದು ವೀಡಿಯೋ ಮಾಡೋದ. ಎಲ್ಲೋ ಒಂದೊಂದು ಸಲ ಆ ಥರ ಕನ್ಫ್ಯೂಸ್ ಆಗುತ್ತೆ ಅಷ್ಟೇ, ಇನ್ನು ಅದು ಬಿಟ್ಟರೆ ಜಾಸ್ತಿ ಆ ಥರ ಎಲ್ಲ ಕನ್ಫ್ಯೂಸ್ ಆಗೋಲ್ಲ. ಅದಕ್ಕೇ ಒಂದು ಸಲ ಮಾಡಿ ತೋರಿಸ್ಬಿಡೋದ, ಅದನ್ನು ಕೂಡ ಒಂದು ವೀಡಿಯೋ ಮಾಡಿ ತೋರಿಸ್ಬಿಡೋದ ಅಂತ ಮಾಡ್ತಾಯಿರೋದು ಫ್ರೆಂಡ್ಸ್. ಮೇ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ನಾನು ಕೂಡ ವೀಡಿಯೋಗಳಲ್ಲಿ ತುಂಬ ವೀಡಿಯೋಗಳಲ್ಲಿ ನೋಡಿದೆ, ಈ ಗಂಡನು ಮತ್ತು ಹೆಣ್ಣನ್ನು ಯಾವ ಥರ ಅಂದರೆ ಈ ಉಲ್ಟಾ ಕೈಯಲ್ಲಿ ಹಿಡ್ಕೊಂಡು ಕಂಡು ಹಿಡಿಯೋದು, ಅದೇನೇನೋ ಅದೆಲ್ಲ ಯಾವ್ಯಾವ ಥರನೋ ತೋರಿಸಿದ್ರು. ಅವೆಲ್ಲ ನಿಜನೋ ಸುಳ್ಳೋ ನಮ್ಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಅವೆಲ್ಲ ಸುಳ್ಳು ಅಂತಲೇ ಅಂದ್ಕೊಳ್ಳೋದು ನಾವು. ಆಮೇಲೆ ತುಂಬ ಜನ ಏನು ಅಂದ್ಕೊಂಡಿರ್ತಾರೆ, ಗಂಡಿಗೆ ಬಂದು ಕೊಕ್ಕು ಶಾರ್ಟ್ ಇರ್ತದೆ, ಹೆಣ್ಣಿಗೆ ಬಂದು ಕೊಕ್ಕು ತುಂಬ ಉದ್ದ ಇರುತ್ತೆ ಅಂತಲೂ ಯಾವುದೋ ವೀಡಿಯೋಗಳಲ್ಲಿ ನೋಡಿದೆ, ನೋಡ್ಬೋದು. ಅದು ಆ ಕಡೆ ಗಂಡು ಈ ಕಡೆ ಹೆಣ್ಣು ಎರಡೂ ಕೂಡ ಗಿಡ್ಡಿ ಚೊಂಚುಗಳು. ಅದು ನಮ್ಗೆ ಹಕ್ಕಿ ಸಾಕಿರೋ ತುಂಬ ಎಕ್ಸ್ಪೀರಿಯೆನ್ಸ್ ಇರೋ ಶೋಕ್ತಾರ್ಗಳು ಗೊತ್ತಿರುತ್ತೆ. ಅವೆಲ್ಲ ಗಿಡ್ಡಿ ಚೊಂಚು ಅವೆಲ್ಲ ಮೇಯ್ನ್ ಲೆಕ್ಕಕ್ಕೆ ಬರೋಲ್ಲ ಗಂಡು ಹೆಣ್ಣುಗಳಲ್ಲಿ. ಅದು ಇವತ್ತೊಂದು ಎರಡರಿಂದ ಮೂರು ಸಿಮ್ಟಮ್ ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್, ಮತ್ತು ಗಂಡು ಮತ್ತು ಹೆಣ್ಣು ಯಾವ ಥರ ಕಂಡುಹಿಡಿಬೋದು ಅಂತ. ಬನ್ನಿ ಈಗ ವೀಡಿಯೋನ ಲೆಂತ್ ಮಾಡದೆ ಟೈಮ್ ವೇಸ್ಟ್ ಮಾಡದೆ ಸಿಂಪಲಾಗಿ ನಮಗೆ ಗೊತ್ತಿರೋದ್ರಲ್ಲಿ ಹೇಳ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಫಸ್ಟು ಮೇಯ್ನ್ ಬಂದು ಗಂಡು ನೋಡ್ಬೋದು, ಗಂಡು ನಿಂತ್ಕೊಳ್ಳೋ ಸ್ಟೈಲು ಮತ್ತು ಹೆಣ್ಣು ನಿಂತ್ಕೊಳ್ಳೋ ಸ್ಟೈಲು, ಮತ್ತು ಗಂಡು ಗುಮಾಯಿಸೋದು ನೋಡ್ಬೋದು ನೀವು ಯಾವ ಥರ ಗುಮಾಯಿಸುತ್ತೆ ಅಂತ. ಈಗ ಇಲ್ಲ ಅಂತಂದರೆ ಬೇರೆ ಗಂಡು ಬುಟ್ಟಿ ತೋರಿಸ್ತೀನಿ, ಈಗ ಮೇಯ್ನ್ ಇದರಲ್ಲಿ ತೋರಿಸ್ಕೊಟ್ಬಿಡ್ತೀನಿ. ನೋಡ್ಬೋದು ಗಂಡು ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಮತ್ತು ಮೇಯ್ನ್ ಬಂದು ನಮ್ಮ ಗಂಡುಗಳಲ್ಲಿ ಈ ಗುಮಾಯಿಸುವಾಗ ನೋಡ್ಬೋದು ಈ ಥರ ಗುಮಾಯಿಸುತ್ತೆ. ಹೆಣ್ಣುಗಳು ಅಷ್ಟು ಗುಮಾಯಿಸಲ್ಲ. ಗುಮಾಯಿಸೋದು ಅದು ಯಾವ ಥರ ಗುಮಾಯಿಸುತ್ತೆ ಅಂತ ನೆಕ್ಸ್ಟು ಬೇರೆ ಒಂದು ಹೆಣ್ಣು ಗೂಡಲ್ಲಿರೋ ಹೆಣ್ಣು ಗುಮಾಯಿಸೋದನ್ನ ತೋರಿಸ್ಕೊಟ್ಬಿಡ್ತೀನಿ. ಹೆಣ್ಣು ಕತ್ತು ಬಂದು ನಮಗೆ ಗೊತ್ತಿರೋಂಗೆ ಒಂದು ಆಲ್ಮೋಸ್ಟು ಸಣ್ಣ ಇರುತ್ತೆ ನೋಡ್ಬೋದು. ಗಂಡು ಕತ್ತು ಮತ್ತು ಅದ್ರ ತಲೆ ನೋಡ್ಬೋದು ಎಷ್ಟು ದಪ್ಪ ಬರುತ್ತೆ ಅಂತ. ನಮಗೆ ಗೊತ್ತಿರೋಂಗೆ ಈ ಥರ ಗಂಡು ತಲೆ ಸ್ವಲ್ಪ ದಪ್ಪ ಬರುತ್ತೆ, ಹೆಣ್ಣು ತಲೆ ಬಂದು ನೋಡ್ಬೋದು ಎಷ್ಟು ಸಣ್ಣ ಐತೆ ಅಂತ. ಇದೊಂದು. ನೆಕ್ಸ್ಟ್ ಅದೇ ಹೇಳೋದ್ನಲ್ಲ ಗುಮಾಯಿಸೋದು, ಗಂಡು ಒಂಥರ ಅದೇ ಒಂಥರ ಗತ್ತಲ್ಲಿ ಗುಮಾಯಿಸುತ್ತೆ, ಅದು ಒಂದು ನೋಡ್ಬೋದು. ಈಗ ಮಸ್ತಿಲಿರೋ ಒಂದು ಗಂಡು ಬುಟ್ಟಿ ತೋರಿಸ್ತೀನಿ ಯಾವ ಥರ ಗುಮಾಯಿಸುತ್ತೆ ಅಂತ. ಹೆಣ್ಣು ಗುಮಾಯಿಸೋದನ್ನ ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ನೋಡ್ಬೋದು ಗಂಡುಗಳು ಯಾವ ಥರ ಗುಮಾಯಿಸುತ್ತೆ ಅಂತ.
ನೋಡ್ಬೋದು, ಅವೇ ಒಂಥರ ಸೌಂಡ್ ಮಾಡ್ಕೊಂಡು ಒಂಥರ ಗಟ್ಟಿ ಸೌಂಡ್ ಮಾಡ್ಕೊಂಡು ಈ ಥರ ಗುಮಾಯಿಸ್ತವೆ. ಇದು ಗಂಡುಗಳು ಈ ಥರ ಗುಮಾಯಿಸೋದ್ರಲ್ಲಿ ನೀವು ಆರಾಮಾಗಿ ಕಂಡುಹಿಡಿಬೋದು ಇದು ಗಂಡು ಅಂತ. ಇನ್ನು ಬೇಕಾದ್ರೆ ನೆಕ್ಸ್ಟು ಹೆಣ್ಣು ಯಾವ ಥರ ಗುಮಾಯಿಸುತ್ತೆ ಅಂತಲೂ ತೋರಿಸ್ಕೊಡ್ತೀನಿ ಈಗ. ಫ್ರೆಂಡ್ಸ್ ನೋಡ್ಬೋದು, ಹೆಣ್ಣು ಅಷ್ಟೇ ತುಂಬ ಜನ ಹೇಳ್ತಾರೆ ಕರೆಕ್ಟಾಗಿ ಅದು ಗುಮಾಯಿಸಲ್ಲ, ಸರ್ಕಲ್ ಹೊಡೆಯಲ್ಲ ಅಂತ. ನೋಡ್ಬೋದು ಯಾವ ಥರ ಸರ್ಕಲ್ ಹೊಡಿಯುತ್ತೆ ಅಂತ. ಹೆಣ್ಣುಗಳು ಕೂಡ ಸರ್ಕಲ್ ಹೊಡಿಯುತ್ತೆ, ಆದರೆ ಸೌಂಡ್ ಮಾಡಲ್ಲ ಹೆಣ್ಣುಗಳು ಅಷ್ಟೇ. ಲೈಟ್ ಸೌಂಡು, ಸೌಂಡೇ ಕೇಳಿಸಲ್ಲ ನಿಮಗೆ, ಆ ಥರ ಇರುತ್ತೆ. ಆ ಥರ ಲೈಟ್ ಸೌಂಡ್ ಮಾಡ್ಕೊ ಗುಮಾಯಿಸ್ತಿದ್ರೆ ಅದು ಅವನ್ನ ಹೆಣ್ಣು ಅನ್ಕೋಬೋದು. ಮತ್ತೆ ನೋಡ್ಬೋದು ಈ ಹೆಣ್ಣಲ್ಲೂ ಅಷ್ಟೇ, ನಮ್ಮ ಹತ್ರ ಇರೋ ತುಂಬ ಹೆಣ್ಣುಗಳಲ್ಲೂ ನೋಡ್ಬೋದು. ಕತ್ತು ಶಾರ್ಟು ಅವೆಲ್ಲ ನಾವು ನೋಡಲ್ಲ, ಕತ್ತು ಸಣ್ಣ ಬಂದು ತಲೆ ಸಣ್ಣ ಇರುತ್ತೆ, ಅದರಲ್ಲೇ ಗೊತ್ತಾಗುತ್ತೆ ಇದು ಹೆಣ್ಣು ಅಂತ. ಇದು ಇನ್ನೊಂದು ಪಾಯಿಂಟು ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ಗುಮಾಯಿಸೋದು ನೋ ತೋರಿಸ್ದೆ. ಇನ್ನೊಂದು ಮೇಯ್ನ್ ಬಂದು ಮೇಯ್ನ್ ಆ ವಿಚಾರ ಹೇಳಬೇಕು ನಾನು. ಇಲ್ಲಿ ಆಲ್ಮೋಸ್ಟು ಎಲ್ಲ ಏನು ಅನ್ಕೊಂಡಿರ್ತಾರೆ, ಈ ಎಳಕೆ ಅಂದರೆ ಇಲ್ಲಿ ಬರುತ್ತೆ ಗೊತ್ತಾ ಕಾಟ ಥರ ಒಂದು ಎಳಕೆ, ಅದು ಡಬಲ್ ಥರ ಇದ್ದರೆ ಅದು ಫೀಮೇಲು, ಸಿಂಗಲ್ ಇದ್ದರೆ ಅದು ಗಂಡು ಅಂತ ಅಂದ್ಕೊಂಡಿರ್ತಾರೆ ಫ್ರೆಂಡ್ಸ್. ನಮಗೆ ಆ ಥರ ಅಂದ್ಕೊಂಡಿರೋರು ಮತ್ತು ಅದನ್ನೇ ನಂಬಿರೋರು ದಯವಿಟ್ಟು ಯಾರಾದ್ರು ಇದ್ದರೆ ನನ್ನ ನಂಬರು ನಾನು ಡಿಕ್ ಆ ಓಲ್ಡ್ ಹಳೆ ವಿಡಿಯೋದಲ್ಲೆಲ್ಲ ಕೊಟ್ಟಿರ್ತೀನಿ. ದಯವಿಟ್ಟು ಬ್ರದರ್ ನಮಗೆ ಫೋನ್ ಮಾಡಿ ನೀವು, ಇಲ್ಲ ವಾಟ್ಸಪ್ಪಲ್ಲಿ ಹಾಕಿ ನಾನು ತೋರಿಸ್ಬಿಡ್ತೀನಿ. ಗಂಡಿಗೂ ಈ ಗಂಡುಗಳಿಗೂ ಕೂಡ ಡಬಲ್ ಎಳಕೆ ಬರ್ತದೆ, ಹೆಣ್ಣುಗಳಿಗೂ ನಮ್ಮ ಹತ್ರ ಸಿಂಗಲ್ ಎಳಕೆ ಇರೋವು ಹೆಣ್ಣುಗಳು ಕೂಡ ಇದ್ದಾವೆ. ದಯವಿಟ್ಟು ಅವ್ನ ಯಾವ ಯಾರಿಗೂ ಹೇಳೋಕೆ ಹೋಗ್ಬೇಡಿ, ಯಾರಿಗೂ ಆ ಥರ ಹೇಳ್ಕೊಡೋಕೆ ಹೋಗ್ಬೇಡಿ. ಡಬಲ್ ಎಳಕೆ ಇದ್ದರೆ ಅದು ಎಳಕೆಯಲ್ಲಿ ಡಬಲ್ ಒಂದು ಲೈನ್ ಇದ್ದರೆ ಅದು ಹೆಣ್ಣು, ಸಿಂಗಲ್ ಆಗಿದ್ದರೆ ಅದು ಗಂಡು ಅಂತ ದಯವಿಟ್ಟು ಯಾರಿಗೂ ಕೂಡ ಆ ಥರ ಹೇಳ್ಕೊಡೋಕೆ ಹೋಗ್ಬೇಡಿ. ನಮಗೆ ಗೊತ್ತಿರೋಂಗೆ ಅವೆಲ್ಲ ಸುಳ್ಳು. ಈಗ ತೋರಿಸ್ಕೊಟ್ಟೆ ಗೊತ್ತಾ, ನೋಡ್ಬೋದು ಬೇಕಾದ್ರೆ ನೀವೇ. ಗಂಡು ಬಂದು ಕತ್ತು ಮತ್ತು ತಲೆ ದಪ್ಪ ಇರುತ್ತೆ, ಹೆಣ್ಣು ಬಂದು ಕತ್ತು ಎಷ್ಟು ಸಣ್ಣ ಐತೆ ಮತ್ತು ತಲೆ ಎಷ್ಟು ಸಣ್ಣ ಐತೆ, ಇದೊಂದು. ನೆಕ್ಸ್ಟು ಗುಮಾಯಿಸೋದು ಅದನ್ನೂ ತೋರಿಸ್ಕೊಟ್ಟಿದ್ದೀನಿ, ಗಂಡು ಯಾವ ಥರ ಗುಮಾಯಿಸುತ್ತೆ, ಹೆಣ್ಣು ಯಾವ ಥರ ಗುಮಾಯಿಸುತ್ತೆ ಅಂತ. ಇವೆರಡೇ ಪಾಯಿಂಟ್ ಸಾಕು, ನೀವು ಆರಾಮಾಗಿ ಗಂಡು ಮತ್ತು ಹೆಣ್ಣು ಅಂತ ತಿಳ್ಕೊಬೋದು. ಇದಿಷ್ಟು ನಮಗೆ ಗೊತ್ತಿರೋದು, ಇಷ್ಟು ನಮಗೆ ಗೊತ್ತಿರೋದು. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಆರಾಮಾಗಿ ಇನ್ನೊಂದೇನು ಅಂತಂದರೆ ಆ ಗಂಡು ಕತ್ತು ಮತ್ತು ತಲೆ ದಪ್ಪ ಅಲ್ಲದೇ ಎದೆ ಸ್ವಲ್ಪ ಅಗಲ ಬರುತ್ತೆ. ಇದು ನೋಡ್ಬೋದು ಹೆಣ್ಣಿಗೆ ಎಷ್ಟು ಅಗಲ ಎದೆ ಐತೆ ಅಂತ, ಗಂಡು ನೋಡ್ಬೋದು ಎಷ್ಟು ಅಗಲ ಎದೆ ಐತೆ ಅಂತ. ಇದೊಂದು ನೀವು ನೋಡ್ಬೋದು ಆರಾಮಾಗಿ, ಕತ್ತು ತಲೆ ಎದೆ ಇದಿಷ್ಟು ಅಗಲ ಬರ್ತದೆ. ಹೆಣ್ಣು ಬಂದ್ಬಿಟ್ಟು ಕತ್ತು ತಲೆ ಎದೆ ಸ್ವಲ್ಪ ಸಣ್ಣ ಬರ್ತದೆ, ಕತ್ತು ಸಣ್ಣ ಬರ್ತದೆ, ತಲೆನೂ ಅಷ್ಟೇ ಸಣ್ಣ ಬರುತ್ತೆ. ಇದಿಷ್ಟರಲ್ಲೇ ನೀವು ಆರಾಮಾಗಿ ತಿಳ್ಕೊಬೋದು. ನೀವು ಹೋಯ್ತಾ ಹೋಯ್ತಾ ನಿಮ್ಗೆ ಅನುಭವ ಆದಮೇಲೆ ನಿಮಗೆ ಗೊತ್ತಾಗುತ್ತೆ, ನೋಡಿದ ತಕ್ಷಣ ಹೇಳ್ಬಿಡ್ತೀರ ನಮ್ಮ ಗಂಡೆ ಅದು ಎಣ್ಣೆ ಅದು ಅಂತಂದ್ರೆ. ಇನ್ನೊಂದು ಮೇಯ್ನ್ ಏನು ಅಂತಂದರೆ ನಮ್ಗೆ ಹೊಸ್ದಾಗಿ ಬರೋ ಹುಡುಗರುಗಳು ಇದು ತಿಳ್ಕೊಬೇಕಾಗಿರೋದು. ಯಾಕೆ ಅಂತಂದರೆ ಈಗ ನಮಗೂ ಗೊತ್ತಿರೋಂಗೆ ಪಾರಿವಾಳ, ನಮಗೆ ಗೊತ್ತಿರೋಂಗೆ ಈ ಪಾರಿವಾಳ ನಮ್ಮ ಪಾರಿವಾಳ ಸಾಕೋದಂದ್ರೆ ಬುಟ್ಟಿ ಇನ್ನು ಬೇರೆ ಎಲ್ಲ ಲವ್ ಬರ್ಡ್ಸ್ ಆಗಲಿ, ಇಲ್ಲ ಕಾಕ್ಟೇಲ್ಗಳಾಗಲಿ, ಇಲ್ಲ ಮೀನುಗಳಾಗಲಿ, ಇಲ್ಲ ಎಲ್ಲ ಥರದ್ರಲ್ಲೂ ಗಂಡು ಮತ್ತು ಹೆಣ್ಣು ಅಂತ ಆರಾಮಾಗಿ ಕಂಡುಹಿಡಿಬೋದು. ಈ ಗಂಡುಗಳ ಮೀನುಗಳಲ್ಲಿ ಬಂದರೆ ಅದೊಂದು ಮಾರ್ಕ್ ಇರುತ್ತೆ, ಲವ್ ಬರ್ಡ್ಸಲ್ಲಿ ಬಂದರೆ ಈ ಮೂತಿಯಿಂದ ಕಂಡುಹಿಡ್ತಾರೆ, ಕಾಕ್ಟೇಲಲ್ಲೂ ಅಷ್ಟೇ ಆ ಥರ ಕಂಡುಹಿಡಿತಾರೆ. ಆದರೆ ನಮ್ಮ ಪಾರಿವಾಳದಲ್ಲಿ ಬಂದರೆ ಒಂದೊಂದು ಸಲ ಹೇಳೋಕ್ಕಾಗಲ್ಲ, ಹೆಣ್ಣು ಕೂಡ ಹೆಣ್ಣುಗಳು ಕೂಡ ಒಂದು ಸಲ ಕತ್ತು ತ ದಪ್ಪ ಬಂದು, ತಲೆ ದಪ್ಪ ಬಂದು, ಎದೆನೂ ಸ್ವಲ್ಪ ಅಗಲ ಬಂದು ಅದು ಹೆಣ್ಣಾಗಿರುತ್ತೆ. ನಾವು ಅದನ್ನ ಗಂಡು ಅಂತ ಎತ್ಕೊಬಂದು ನಮ್ಮ ಹತ್ರ ಹೆಣ್ಣಾಗಿರೋದು ಐತೆ. ಆ ಥರ ಕತ್ತು ಸಣ್ಣ ಇದ್ದು ತಲೆನೂ ಸಣ್ಣ ಇದ್ದು ಅದು ಹೆಣ್ಣು ಅಂಕ ಎತ್ಕೊಂಬಂದು ನಮ್ಮ ಹತ್ರ ಗಂಡಾಗಿರೋದು ಇರ್ತವೆ. ಆದರೆ ಆಲ್ಮೋಸ್ಟ್ ಆ ಥರ ಯಾವುದೇ ಕಾರಣಕ್ಕೂ ಆಗೋಗಲ್ಲ ಹೋಗಲ್ಲ, ನೈಂಟಿ ಪರ್ಸೆಂಟ್ ಆ ಥರ ಹೋಗಲ್ಲ, ಎಲ್ಲ ಟೆನ್ ಪರ್ಸೆಂಟ್ ಆ ಥರ ಐತೆ ಅಷ್ಟೇ. ಎಲ್ಲ ಶ ಅಕ್ಕಿ ಸಾಕಿದ್ಮೇಲೆ ಎಲ್ಲ ಥರ ಅನುಭವ ಆಗೇ ಆಗುತ್ತೆ. ಗಂಡು ಅಂತ ಎತ್ಕೊಬಂದಿರ್ತಾರೆ, ಅದು ಹೆಣ್ಣು ಆಗೇ ಆಗಿರುತ್ತೆ. ಹೆಣ್ಣು ಅಂತ ಎತ್ಕೊಬಂದಿರ್ತಾರೆ, ಅದೊಂದು ಸಲ ಗಂಡು ಆಗೇ ಆಗಿರುತ್ತೆ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀವು ಒಳ್ಳೆ ಅಕ್ಕಿ ಅಂತ ಎತ್ಕೊಬಂದ್ಮೇಲೆ ಅದು ಗಂಡಾಗಿದ್ದರೆ ಅದಕ್ಕೆ ಒಳ್ಳೆ ಹೆಣ್ಣು ಮಾಡ್ಕೊಳ್ಳಿ, ಹೆಣ್ಣು ಅಂತ ಎತ್ಕೊಬಂದು ಅದು ಅಕಸ್ಮಾತ್ ಅದು ಗಂಡಾಗಿದ್ದರೆ ಅದಕ್ಕೆ ಒಳ್ಳೆ ಹೆಣ್ಣು ಮಾಡ್ಕೊಳ್ಳಿ ಅಷ್ಟೇ. ನಮಗೆ ಗೊತ್ತಿರೋಂಗೆ ನೈಂಟಿ ಪರ್ಸೆಂಟ್ ಆರಾಮಾಗಿ ಇದಿಷ್ಟರಲ್ಲೂ ಕಂಡುಹಿಡಿಬೋದು. ಯಾರ್ಯಾರು ಹೇಳ್ತಾರೆ ಕೊಕ್ಕು ಉದ್ದ ಇದ್ದರೆ ಅವೆಲ್ಲ ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲೇ, ಅವೆಲ್ಲ ದಯವಿಟ್ಟು ನಂಬಕ್ಕೆ ಹೋಗ್ಬೇಡಿ. ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಎಲ್ಲರೂ ಮಾರ್ಕೆಟಲ್ಲ ಇಲ್ಲ ಯಾರ ಮನೆಗಾದರೂ ಹೋದಾಗ ಬೇಕಾದ್ರೆ ನೀವೇ ಗಮನಿಸಿ, ಗಂಡುಗಳಿಗೆ ಆಲ್ಮೋಸ್ಟು ಕತ್ತು ಶಾರ್ಟ್ ಇರುತ್ತೆ. ಕತ್ತು ಶಾರ್ಟ್ ಇಲ್ಲ ಅಂತಂದರೂ ನೋಡ್ಬೋದು ಕತ್ತು ಎಷ್ಟು ದಪ್ಪ ಐತೆ, ತಲೆ ಮತ್ತು ಎದೆ ಇದಿಷ್ಟು ನೋಡ್ಕೋಬೋದು. ಹೆಣ್ಣಲ್ಲೂ ಅಷ್ಟೇ ಮೇಯ್ನು ಅದೇ ಎದೆಗಿಂತ ಕತ್ತು ಸಣ್ಣ ಬಂದಿರುತ್ತೆ, ತಲೆ ಸ್ವಲ್ಪ ಸಣ್ಣ ಇರುತ್ತೆ, ಎದೆನೂ ಅಷ್ಟೇ ಸ್ವಲ್ಪ ಅಗಲ ಸ್ವಲ್ಪ ಕಮ್ಮಿ ಇರುತ್ತೆ. ಇದಿಷ್ಟು ಮೇಯ್ನು ಫ್ರೆಂಡ್ಸ್. ಇದಿಷ್ಟು ನೋಡ್ಕೊಂಡು ಆರಾಮಾಗಿ ಗಂಡು ಹೆಣ್ಣು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ವೀಡಿಯೋಗಳು ಹೋದ ವೀಡಿಯೋಗಳಲ್ಲೂ ಹೋದ ವೀಡಿಯೋದಲ್ಲಿ ಪಟ್ಟಗಳು ಆಯ್ಕೆ ಮಾಡೋದು ಅಂತ ಒಂದು ವೀಡಿಯೋ ಮಾಡಿದ್ರಲ್ಲೂ ತೋರಿಸ್ಕೊಟ್ಟಿದ್ದೀನಿ ಪಟ್ಟಗಳನ್ನ ಆರಾಮಾಗಿ ಯಾವ ಥರ ಗಂಡು ಹೆಣ್ಣು ಅಂತ ಕಂಡುಹಿಡಿಬೋದು ಅಂತ. ಒಂದು ನೋಡಿಲ್ಲ ಅಂತಂದರೆ ಆ ವಿಡಿಯೋನ ಒಂದು ಸಲ ನೋಡ್ಬಿಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಏನಪ್ಪ ಅಂದ್ಕೊಂಡಿದ್ದೀನಿ ಅಂತಂದರೆ, ಒಳ್ಳೆ ಗಂಡು ಮತ್ತು ಒಳ್ಳೆ ಹೆಣ್ಣನ್ನ ಯಾವ ಥರ ಸೆಲೆಕ್ಟ್ ಮಾಡೋದು, ನಮಗೆ ಗೊತ್ತಿರೋಂಗೆ ಯಾವ ಥರ ಸೆಲೆಕ್ಟ್ ಮಾಡ್ತೀವಿ ನಾವು ಅನ್ನೋದನ್ನ ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ಬೇಕು ಅಂತ ಇದ್ದೀವಿ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಆಲ್ಮೋಸ್ಟ್ ನಿಮ್ಮ ಡೌಟ್ನ ಕ್ಲಿಯರ್ ಮಾಡೋಕ್ಕೆ ನಮಗೆ ಗೊತ್ತಿರೋದ್ರಲ್ಲಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವೀಡಿಯೋ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ. Bye friends.